ಬಂಗಾರ ಅಂಗಡಿಗಳನ್ನು ನಿಯಂತ್ರಣೆ ಮಾಡುವಲ್ಲಿ ವಿಫಲವಾಗಿರುವ ಮತ್ತು ನಾಪತ್ತೆಯಾಗಿರುವ ಕೋಲಾರ ಜಿಲ್ಲೆಯ DR ಹಾಗೂ AR ಸಾಹೇಬರೇ, ನೀವು ಎಲ್ಲಿದ್ದೀರಂತೂ ಗೊತ್ತಾಗ್ತಾ ಇಲ್ಲ. ಆದರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ನಾಯಿ ಕೊಡೆಗಳಂತೆ ಬಂಗಾರ ಬೆಳ್ಳಿ ವ್ಯಾಪಾರಸ್ಥರ ಅಂಗಡಿಗಳಿಗೆ ಪರವಾನಗಿ ನೀಡಿದ್ದೀರಾ. ಅದು ಯಾವ ರೀತಿ ಪರವಾನಗಿ ನೀಡಿದ್ದೀರಾ? ಪರವಾನಗಿ ನೀಡುವಾಗ ಆ ಒಂದು ಚಿನ್ನ, ಬೆಳ್ಳಿ ಮತ್ತು ಬಂಗಾರ ವ್ಯಾಪಾರ ಏನು ಮಾಡ್ತಾರೆ, ಅವರು ಕಡ್ಡಾಯವಾಗಿ ಎಲ್ಲರಿಗೂ ಸಾರ್ವಜನಿಕರಿಗೆ ತಿಳಿಯುವಂತೆ ಆ ಅಂಗಡಿಗಳ ಮುಂದೆ ನಾಮಫಲಕವನ್ನು ಅಳವಡಿಸಬೇಕು. ಪ್ರತಿದಿನ ಏನು ವಹಿವಾಟು ನಡೆಸ್ತಾರೋ ಅದನ್ನು ಸಂಪೂರ್ಣವಾಗಿ ವಾರಕ್ಕೆ ಇಲ್ಲ ತಿಂಗಳಿಗೆ ಸಂಬಂಧಪಟ್ಟ ಇಲಾಖೆಗೆ ಈ ಒಂದು ಬಂಗಾರ ಅಂಗಡಿಗಳವರು ಮಾಹಿತಿ ನೀಡಬೇಕು. ಆದರೆ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಹೊರ ರಾಜ್ಯದಿಂದ, ರಾಜಸ್ಥಾನ ಇರ್ಬೋದು, ಪಶ್ಚಿಮ ಬಂಗಾಳ ಇರ್ಬೋದು, ಆ ಕಡೆಯಿಂದ ಏನು ಇವತ್ತು ಕೋಲಾರ ಜಿಲ್ಲಾದ್ಯಂತ ಬಂಗಾರ ಅಂಗಡಿಗಳನ್ನು, ಮಾರ್ವಾಡಿಗಳು ಅಂಗಡಿಗಳನ್ನು ತೆರೆದಿದ್ದಾರೆ, ಅವ್ರಿಗೆ ಲಂಗು ಲಗಾಮ್ ಏನೂ ಇಲ್ಲ. ಅವ್ರು ಹಾಕಿದ್ದೇ ರೇಟು. ಅದೇನಂತೆ GST bill ಹಾಕ್ತಾರೆ, ಅತಿ ಹೆಚ್ಚಾಗಿ ಮೇಕಿಂಗ್ ಚಾರ್ಜ್ ಅಂತೆ, ಆ ಕೂಲಿ ಅಂತೆ, ಈ ಕೂಲಿ ಅಂತೆ ಹಾಕಿ 1 ಗ್ರಾಮು ಚಿನ್ನಕ್ಕೆ, 1 ಗ್ರಾಮ್ ಬಂಗಾರಕ್ಕೆ 12ರಿಂದ 13 ಸಾವಿರ ರೂಪಾಯಿ ಮಾಡ್ತಾರೆ. ಅದು ಮೂಲ ಒಂದು ಬೆಲೆ ಎಷ್ಟಿದೆ, ಅವರು ಯಾವ ದೇಶದಿಂದ ತಗೊಂಬರ್ತಾ ಇದ್ದಾರೆ, ಅವರು ಟ್ಯಾಕ್ಸನ್ನು ಕಟ್ಟಿದ್ದಾರಾ, ತೆರಿಗೆಯನ್ನು ಕಟ್ಟಿದ್ದಾರಾ, ಅದನ್ನು ಯಾವುದೂ ಸಹ ಪರಿಶೀಲನೆ ಮಾಡದೆ ಆ ಬಂಗಾರ ಅಂಗಡಿಗಳನ್ನು ನೀಡುವಂತಹ ಲಂಚಕ್ಕೆ ಅಧಿಕಾರಿಗಳು ಅವರ ಗುಲಾಮರಾಗಿ ಮಾರ್ವಾಡಿಗರ ಕೈ ಕಾಲನ್ನು ಹಿಡಿಯುವಂಥ ಮಟ್ಟಕ್ಕೆ ಅಧಿಕಾರಿಗಳು ಹೋಗಿದ್ದಾರಾ ಅಂತೇಳಿ ನಾವು ಇವತ್ತು ನಿಮ್ಮ ಮೇಲೆ ಆರೋಪ ಮಾಡುವ ಜೊತೆಗೆ ಕೋಲಾರ ಜಿಲ್ಲೆ ಅಂತ ಅದು ಗಡಿಭಾಗಗಳಲ್ಲಿ ಈ ಮಾರ್ವಾಡಿಗಳ ಅಟ್ಟಹಾಸ ಯಾವ ರೀತಿ ಇದೆ ಅಂತೇಳಿದರೆ, ಗಿರವಿ ಇಟ್ಟರೆ ನಾವು ಎತ್ಕೊಂಡೋಗಿ ಏನೋ ಕಷ್ಟಕ್ಕೆ ರೈತರು ಕೂಲಿ ಕಾರ್ಮಿಕರು ಗಿರವಿ ಇಟ್ಟರೆ, ಆ ಗಿರವಿ ಇಟ್ಟಂಥ ಹಣಕ್ಕೆ ಅವ್ರು ಹಾಕ್ಬೇಕಾದ್ರೆ 70ರಿಂದ 80 ಪೈಸೆ ಬಡ್ಡಿ ಹಾಕಬೇಕು. ಅವರು ಮೀಟರ್ ಬಡ್ಡಿದಂತ 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಹಾಕಿ ಬಡ ರೈತ ಕೂಲಿ ಕಾರ್ಮಿಕರ ಗ್ರಾಮೀಣ ಪ್ರದೇಶಗಳನ್ನು ಇವತ್ತು ವಂಚನೆ ಮಾಡ್ತಾರೆ. ಅವರ ರಕ್ಷಣೆ ಮಾಡೋಕ್ಕೆ ಆ ಮಾರ್ವಾಡಿ ಅಂಗಡಿಗಳಿಗೆ ಒಬ್ಬ ಜಿಲ್ಲಾಧ್ಯಕ್ಷನು, ತಾಲೂಕು ಅಧ್ಯಕ್ಷ ನೇಮಕ ಮಾಡ್ಕೊತಾರೆ. ನಾವು ಕೊಟ್ಟಂತಹ ಮತ್ತು ಅಡವು ಇಟ್ಟಂತಹ ಇದಕ್ಕೆ ಅವ್ರು ಬಿಲ್ಲು ಕೊಟ್ಟು ನಾವು 6 ತಿಂಗಳು ಇಲ್ಲ ಒಂದು ವರ್ಷ ಏನೋ ಬಿಲ್ಲು ಕಟ್ಟಿರ್ತೀವಿ, ಅವ್ರಿಗೆ ಬಡ್ಡಿನೂ ಕಟ್ಟಿರ್ತೀವಿ. ಎತ್ಕೊಂಡು ನಮ್ಮ ಒಡವೆ ಕೊಡಪ್ಪ ಅಂತ ಹೇಳಿದ್ರೆ ನಿಮ್ಮ ಒಡವೆನ ಮಾರಾಕ್ಬಿಟ್ಟಿದ್ದೀವಿ, ನಮಗೆ ನೋಟಿಸೇ ಕೊಡಲ್ಲ. ಈ ಒಂದು ಕೋಲಾರ ಜಿಲ್ಲಾದ್ಯಂತ ರೈತ ಕೂಲಿ ಕಾರ್ಮಿಕರನ್ನು ಮತ್ತು AR ಮತ್ತು DR ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಬಂಗಾರ ಅಂಗಡಿಗಳ ವಿರುದ್ಧ ಕ್ರಮ ಕೈಗೊಂಡು ಕಡ್ಡಾಯವಾಗಿ ಅಂಗಡಿಗಳ ಮುಂದೆ ದೊಡ್ಡ ಮಟ್ಟದ ನಾಮಫಲಕಗಳನ್ನು ಅಳವಡಿಸಬೇಕು ಮತ್ತು ಕಳ್ಳತನ ಮಾಲುಗಳನ್ನು ಜನಸಾಮಾನ್ಯರಿಗೆ ವಂಚನೆ ಮಾಡಿ ಮಾರಾಟ ಮಾಡುವ ಅಂಗಡಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಮೀಟರ್ ಬಡ್ಡಿ ದಂಧೆಯಂತೆ ಸರ್ಕಾರದ ನಿಯಮವನ್ನು ಉಲ್ಲಂಘನೆ ಮಾಡುತ್ತಿರುವಂಥ ಎಲ್ಲ ಅಂಗಡಿಗಳನ್ನು ನೋಟಿಸ್ ಕೊಟ್ಟು ಅವರ ಪರವಾನಗಿಯನ್ನು ರದ್ದು ಮಾಡಬೇಕು. ಇಲ್ಲವಾದರೆ ಈ ಒಂದು ಸಂಬಂಧಪಟ್ಟ ಅವ್ಯವಹಾರವನ್ನು ತನಿಖೆ ಮಾಡುವ ವಿಶೇಷ ತಂಡ ರಚನೆ ಮಾಡಬೇಕೆಂದು AR ಮತ್ತು DR ಕಚೇರಿಯನ್ನು ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.